ಹಾಯ್ ಎಲ್ರಿಗೂ ನಮಸ್ಕಾರ, ನಾನ್ ನಿಮ್ಮ Meghatreya. Welcome back to our channel ASRS Money Mantra Kannada. ನೀವೆಲ್ಲ ತುಂಬಾ ವಿಡಿಯೋಸ್ ನ ನೋಡಿ ತುಂಬಾ ಖುಷಿ ಪಡ್ತಾ ಇದ್ದೀರಾ, ಅದರಿಂದ ತುಂಬಾ ಅಡ್ವಾಂಟೇಜಸ್ ಆಗಿದೆ ನಿಮ್ಗೆ ಅಂತ ಪಾಸಿಟಿವ್ ಆಗಿ ಕಮೆಂಟ್ಸ್ ಹಾಕ್ತಾ ಇದ್ದೀರಾ. ಎಲ್ರಿಗೂ thank you so much for your support and ನಿಮ್ಗೆಲ್ಲ ತುಂಬಾ ಯೂಸ್ಫುಲ್ ಆಗ್ತಾ ಇದೆ ಅಂತ ಭಾವಿಸ್ತಾ ಇದೀವಿ ನಾವು ಕೂಡ ವಿಡಿಯೋಸ್ನ. ಹಾಗೆ ಕ್ಲಾಸಸ್ ಅಟೆಂಡ್ ಮಾಡಿರೋರು ಕೂಡ ತುಂಬಾನೇ ಖುಷಿಯಾಗಿದ್ದೀರಾ. ಆಲ್ರೆಡಿ ಫೀಡ್ಬ್ಯಾಕ್ ನೋಡಿ ನನಗಂತೂ ಸಿಕ್ಕಾಪಟ್ಟೆ ಹೆಮ್ಮೆ ಆಯ್ತು, ಖುಷಿ ಆಯ್ತು. ಇವತ್ತು ಕೂಡ ಎಂದಿನಂತೆ ನಿಮ್ಗೆಲ್ಲ ಒಂದು ಒಳ್ಳೆ ಇನ್ಫಾರ್ಮೇಶನ್ ತಿಳಿಸ್ಕೊಡಕ್ಕೆ ಅಂತ ನಮ್ ಜೊತೆ ನಮ್ಮ ಪ್ರೀತಿಯ ಗುರುಗಳಾದ ಶ್ರೀ ಅನಂತ ಶ್ರೀರಾಮ ಗುರುಜಿ ಅವರಿದ್ದಾರೆ. ಬನ್ನಿ ಅವ್ರನ್ನ ಸ್ವಾಗತಿಸ್ಬಿಡೋಣ ಕಾರ್ಯಕ್ರಮಕ್ಕೆ. ಗುರುಜಿ ನಮಸ್ತೆ, ನಿಮ್ಗೆ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ. ನಮ್ಮ ಕನ್ನಡ ನಾಡಿನ ಎಲ್ಲ ಜನತೆಗೂ ನಮ್ಮ ನಮಸ್ಕಾರ.
ಗುರುಜಿ, ಆಲ್ರೆಡಿ ತುಂಬಾ ಕ್ಲಾಸ್ದೆಲ್ಲ ಫೀಡ್ಬ್ಯಾಕ್ ನೋಡಿದೆ, ಎಲ್ರೂ ಸಿಕ್ಕಾಪಟ್ಟೆ ಹ್ಯಾಪಿ ಆಗಿದ್ದಾರೆ. ಮತ್ತೆ ನಿಮ್ಮ ವಿಡಿಯೋಸ್ ಇಂದ ತಗೊಂಡಂತ ಒಂದಷ್ಟು ಟಿಪ್ಸ್ಗಳು ಅವ್ರ ಜೀವನನೇ ಬದಲು ಮಾಡಿದೆ. ಅದಕ್ಕೆ ಎಲ್ರು thank you ಅಂತ ಕಮೆಂಟ್ ಹಾಕ್ತಿದ್ದಾರೆ ಕಮೆಂಟ್ ಸೆಕ್ಷನ್ ಅಲ್ಲಿ. ನಂಗಂತೂ ತುಂಬಾನೇ ಖುಷಿ ಆಯ್ತು ಅದನ್ನ ನೋಡಿ. ಹಾಗೆ ದಾವಣಗೆರೆಯಿಂದ ಬೃಂದಾ ಅಂತ ಒಬ್ರು ಕಾಲ್ ಮಾಡಿದ್ರು. ಅವರು ಅವ್ರ ಸರ್ನೇಮ್ ನ ಹೈಡ್ ಮಾಡಕ್ ಹೇಳಿದ್ದಾರೆ, ಹೇಳ್ಬೇಡಿ ಅಂತ.
ಸರಿ ಸರಿ.
ಅವ್ರ ಕ್ವೆಶನ್ ಏನಂದ್ರೆ, ನಾನು ಒಬ್ಬ ಹುಡುಗನ್ನ ಲವ್ ಮಾಡಿದೀನಿ, ಅವನು ರೈತ ಕುಟುಂಬದವನು. ಮೊದ್ಲು ನನಗೆ ಹೇಳಿರ್ಲಿಲ್ಲ, ಅಂದ್ರೆ ತಿಳಿದಿರ್ಲಿಲ್ಲ. ಈಗ ನಮ್ಮ ಮನೇಲಿ ಆ ಹುಡ್ಗನ್ ಬಗ್ಗೆ ಹೇಳಿದ್ರೆ ಒಪ್ಕೊಳ್ತಾ ಇಲ್ಲ. ನನ್ಗೆ ಆ ಹುಡ್ಗನ ಮದ್ವೆ ಆಗ್ಬೇಕು ಅಂತ ಅನ್ನಿಸ್ತಾ ಇದೆ. ಆದ್ರೆ ಆ ಹುಡ್ಗ ಹೇಳ್ತಿದ್ದಾನೆ, ನಾವಿಬ್ರು ಮದ್ವೆ ಆದ್ರೆ ನೀನು ಹಳ್ಳಿಲೇ ನಮ್ಮ ಅಪ್ಪ ಅಮ್ಮನ್ ನೋಡ್ಕೊಂಡು ನಮ್ ಜೊತೆನೆ ಹಳ್ಳಿಲೇ ಇರ್ಬೇಕು ಅಂತ. ಈಗ ಅವರು PG ಅಲ್ಲಿ ಇದಾರಂತೆ ಬೃಂದಾ ಅವರು. ಸೊ ಮದ್ವೆ ಆದ್ಮೇಲೆ ಇವಾಗ ಹಳ್ಳಿಗೆ ಹೋಗಿ ಸೆಟ್ಲ್ ಆಗ್ಬೇಕು ಅಂತ ಆ ಹುಡ್ಗ ಹೇಳ್ತಿರೋದ್ರಿಂದ ನಾನಿವಾಗ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ ಗುರೂಜಿ, ಈ ಗೊಂದಲಕ್ಕೆ ನಂಗೆ ಪರಿಹಾರ ತಿಳಿಸ್ಕೊಡಿ ಅಂತ ಕೇಳ್ತಿದ್ದಾರೆ.
ಇದು ಈ ಪ್ರಶ್ನೆ ಹೇಗಿದೆ ಅಂತಂದ್ರೆ, ಅವರು ವೈಯಕ್ತಿಕವಾಗಿ ಅವರ ಸ್ವಂತಕ್ಕೆ ಸಂಬಂಧಪಟ್ಟಿರುವಂತಹ ಒಂದು ಪ್ರಶ್ನೆ ಅಂತ ಹೇಳ್ಬೋದು ಅಲ್ವಾ?
ಹೌದು,
ಈ ರೀತಿ ಇನ್ನೊಂದು ಕಡೆ ಹೇಳ್ಬೇಕು ಅಂತಂದ್ರೆ ಈ ತರ ಅನೇಕ ಮಂದಿಗಾಗಿರುತ್ತೆ.
ನಿಜ ಗುರೂಜಿ.
ಮೊದಲನೇದಾಗಿ ಬೃಂದಾ ಅಲ್ಲಮ್ಮ ಅವ್ರ ಹೆಸರು.
ಹೌದು,
ಬೃಂದಾ ಅವರೇ, ಮೊದಲನೇದಾಗಿ ರೈತ ಕುಟುಂಬ ಅಂತ ನಾವೇನು ಕಡೆಗಣಿಸಬಾರದು, ಅರ್ಥ ಆಯ್ತಾ? ಈ ದೇಶಕ್ಕೆ ಅನ್ನ ಕೊಡುವುದು ಯಾರಾದರೂ ಇದ್ದಾರೆ ಅಂತಂದ್ರೆ ಅದು ರೈತ ಅಂತ.
ನಿಜ,
ಆ ರೈತ ಮನ್ಸು ಮಾಡಿಲ್ಲ ಅಂತಂದ್ರೆ ನಮ್ಗೆ ಅನ್ನನೂ ಸಿಗೋದಿಲ್ಲ. ಆಗಿರ್ಬೇಕಾಗಿದ್ರೆ ನೀವು ರೈತ ಕುಟುಂಬದವರು ಅಂತ ಏನು ಅನುಮಾನ ಪಡಂಗಿಲ್ಲ, ನೀವು ಸಂಶಯ ಪಡಂಗಿಲ್ಲ. ಏನಪ್ಪಾ ನಾನು ರೈತ ಕುಟುಂಬದವನ್ನ ನನ್ನ ಮದುವೆ ಆಗ್ಬೇಕಲ್ವಾ, ಹೆಂಗೆ ಏನು ಅದೆಲ್ಲ ಏನು ಬೇಕಾಗಿಲ್ಲ, ಒಂದ್ ಕಡೆ ಬಿಟ್ಬಿಡಿ ಅದು, ಅರ್ಥ ಆಯ್ತಾ?
ಹೌದು,
ನೆಕ್ಸ್ಟ್ ಕ್ವಶನ್ ಏನ್ ಕೇಳಿದಿರ ನೀವು, ನಾನು ಮದುವೆ ಆದ್ರೆ ಅಲ್ಲೇ ಹಳ್ಳಿನಲ್ಲೇ ಇರ್ಬೇಕಂತೆ, ಅವ್ರ ತಂದೆ ತಾಯಿಗಳನ್ನ ನೋಡ್ಕೊಂಡಿರ್ಬೇಕಂತ, ಅದು ನನಗೆ ಗೊತ್ತಿದ್ದಿಲ್ಲ ಫಸ್ಟ್. ಇಲ್ಲಿ ಮೊದಲನೇದಾಗಿ ಪ್ರೀತಿಗೆ ಕಣ್ಣು ಕುರುಡು ಅಂತ ಅಲ್ವಾ? ನೋಡಿ, ಈಗ ಸುಮಾರು ನಾವು ಉದಾಹರಣೆಗಳನ್ನ ನೋಡ್ತೀವಿ. ಯಾರೇ ಆಗ್ಲಿ ಫಸ್ಟು ಒಂದು ಹುಡುಗಿಯನ್ನ ನೋಡಿದ ತಕ್ಷಣನೇ ಇಷ್ಟಪಡ್ತಾರೆ, ಇಲ್ಲ ಒಂದು ಹುಡುಗನನ್ನ ನೋಡಿದ ತಕ್ಷಣನೇ ಇಷ್ಟಪಟ್ಬಿಡ್ತಾರೆ. ಯಾಕೆ ಅಂತಂದಾಗ ಅಲ್ಲಿ ಏನಾಗುತ್ತೆ ಅಂತಂದಾಗ, ಅದಕ್ಕೆ ಹೇಳಿರೋ ದೊಡ್ಡವ್ರು ಏನ್ ಹೇಳಿದ್ದಾರೆ ಅಂತಂದ್ರೆ, ಪ್ರೀತಿಗೆ ಕಣ್ಣು ಕುರುಡು ಅಂತ.
ಕಣ್ಣಿಲ್ಲ ಅಂತ.
ಆ ನೋಡಿದ ತಕ್ಷಣನೇ ಅವ್ರು ಹೇಗೆ ಇರ್ಲಿ, ಆ ಹುಡುಗಿ ಹೀರೋಯಿನ್ ತರ ಕಾಣಿಸ್ತಾ ಇರ್ತಾಳೆ, ಈ ಹುಡುಗ ಯಾವ ರೀತಿ ಕಾಣಿಸ್ತಾ ಇರ್ತಾನೆ, ಹೀರೋ ತರ ಕಾಣಿಸ್ತಾ ಇರ್ತಾನೆ.
ನಿಜ.
ಹಿಂದೆ ಯಾವ ರೀತಿ ಇದ್ದಾರೆ ಏನು ಅಂತ ಗೊತ್ತಾಗೋದಿಲ್ಲ ಅಲ್ವಾ? ಅದನ್ನ ನೋಡೋದೇ ಇಲ್ಲ. ಏನೋ ಪ್ರೀತಿ ಮಾಡ್ಬಿಡ್ತಾರೆ. ಆಗ್ಲೇ ಇರ್ಬೇಕಾಗಿತ್ತು ಆ ಆಲೋಚನೆ, ಇವ್ರು ಯಾವ ಕಡೆಯಿಂದ ಇದ್ದಾರೆ, ಇವ್ರು ಯಾವ ರೀತಿ ಇದ್ದಾರೆ, ಈ ಹುಡುಗನ ಬ್ಯಾಕ್ಗ್ರೌಂಡ್ ಏನು ಅಲ್ವಾ, ಅದೆಲ್ಲ ಮೊದಲೇ ತಿಳ್ಕೊಬೇಕಾಗುತ್ತೆ ಅಲ್ವಾ?
ಹೌದು
ಆಗಿರ್ಬೇಕಾಗಿದ್ರೆ ನೀವು ಮದುವೆ ಆಗೋದು ರೈತ ಅನ್ನೋದು ಕಾರಣಕ್ಕೋಸ್ಕರವಾಗಿ ನಾನು ಮದುವೆ ಆಗ್ಬಾರ್ದು ಅಂತ ಏನೂ ಇಲ್ಲ, ನೀವು ಮದುವೆ ಆಗ್ಬೇಕು ಅಲ್ವಾ? ರೈತ ಕುಟುಂಬ ಆದ್ರೂ ಈಗ ಸಾವಿರಾರು ಕುಟುಂಬಗಳಿದೆ, ರೈತ ಕುಟುಂಬದಲ್ಲಿ ಹೆಣ್ಣುಮಕ್ಳು ಚೆನ್ನಾಗಿರ್ತಾರೆ, ಅದೇನು ತೊಂದರೆ ಏನಿಲ್ಲ.
ಹೌದು
ತಂದೆ ತಾಯಿಗಳನ್ನ ನೋಡ್ಕೊಬೇಕು ಅಂತಂದ್ರೆ ಅದು ಏನು ತಪ್ಪೇನಿಲ್ಲ ಅಲ್ವಾ?
ಹೌದು,
ತಮ್ಮ ಜೀವನವನ್ನೇ ಮುಡುಪಿಟ್ಟು ಒಂದು ಮಗುವನ್ನ ಸಾಕ್ಬೇಕಾಗಿದ್ರೆ ತಂದೆ ತಾಯಿಗಳಿಗೆ ಎಷ್ಟು ಕಷ್ಟ ಇರುತ್ತೆ ಅಲ್ವಾ?
ನಿಜ ಗುರೂಜಿ,
ಅಷ್ಟು ಕಷ್ಟ ಬಿದ್ದು ಅವರು ನಿಮ್ಮನ್ನ ಆ ಒಂದು ಲೆವೆಲ್ಗೆ ತಗೊಂಬಂದಿದ್ದಾರೆ, ಮದುವೆ ಆಗುವಂತ ಒಂದು ಸ್ಟೇಜಿಗೆ ತಗೊಂಬಂದಿದ್ದಾರೆ. ಹಾಗಾಗಿ ಅವರನ್ನ ಬಿಟ್ಬಿಟ್ಟು ನಿನ್ ಜೊತೆನಲ್ಲೇ ಹೋಗು ಅಂತ ಹೇಳೋದು ತಪ್ಪು ಅಲ್ವಾ?
ನಿಜ.
ನಿನ್ನ ಇಷ್ಟಕ್ಕೆ ನೀನ್ ಎಲ್ಲಿ ಬೇಕೋ ಅಲ್ಲಿರ್ಬೇಕು, ನೀವು ಹುಡುಗ ಬಂದು ಅನ್ನೋದನ್ನು ತಪ್ಪಾಗುತ್ತೆ. ಹಾಗಾಗಿ ಆ ಹುಡುಗನನ್ನ ಮದುವೆ ಆಗ್ಬೋದು, ಅವ್ರ ತಂದೆ ತಾಯಿಗಳನ್ನ ನೋಡ್ಕೊಬೇಕು, ಅರ್ಥ ಆಯ್ತಾ? ಅದರ ಜೊತೆಗೆ ಇನ್ನೂ ಒಂದು ಕೆಲಸ ಮಾಡ್ಬೇಕು. ಏನಮ್ಮ ಅಂತಂದಾಗ, ನಿಮಗೆ ಈಗ ನೀವು ಸಿಟಿಯಲ್ಲಿ ಬೆಳೆದಿರ್ತೀರಿ, ಹಳ್ಳಿಯಲ್ಲಿರೋದಕ್ಕೆ ನಿಮಗೆ ಆಗೋದಿಲ್ಲ ಅನ್ನೋ ಒಂದು ಕಾರಣ ಇರುತ್ತೆ. ಹಾಗಾಗಿ ನಿಮ್ಮಿಬ್ಬರ ಒಂದು ಮಾತುಕತೆ ನಡಿಬೇಕು. ಹೇಗೆ ಆ ಹುಡುಗನಿಗೆ, ಆ ಹುಡುಗನ ಹತ್ರ ನೀನು ಮಾತನಾಡಬೇಕು. ಏನಂತ, ಈಗ ನಾವು ಮದುವೆ ಆಗೋದು ಸರಿ, ನಾವು ಹಳ್ಳಿಯಲ್ಲಿರೋದು ಸರಿ, ಹಾಗಂತ ಹೇಳ್ಬಿಟ್ಟು ನಾವು ಯಾವಾಗ್ಲೂ ಹಳ್ಳಿಯಲ್ಲಿರೋದು ಬೇಡ, ಅರ್ಥ ಆಯ್ತಾ? ಸಿಟಿಯಲ್ಲಿ ಇರೋಣ ಅಂತ ಮಾತನಾಡಬೇಕು. ಆಗ ಮಾತನಾಡಿದಾಗ ಆ ಹುಡುಗ ಏನು ಒಪ್ಪಿಗೆ ಕೊಡ್ತಾನೆ, ಅದ್ರ ಮುಖಾಂತರ ಏನ್ ಮಾಡ್ಬೇಕು, ನಿನ್ ಮದುವೆ ಆಗ್ಬೇಕು.
ಹ್ಮ್
ಆಮೇಲೆ ನೆಕ್ಸ್ಟ್ ನಮ್ಮ ತಂದೆ ತಾಯಿಗಳು ಒಪ್ತಾ ಇಲ್ಲ ಅನ್ನುವಂಥದ್ದು ಕ್ವಶನ್ ಕೇಳಿದ್ದಾರೆ ಅಲ್ವಾ?
ಹೌದು.
ಇಲ್ಲಿ ತಂದೆ ತಾಯಿಗಳನ್ನು ಲೆಕ್ಕಕ್ಕೆ ತಗೊಬೇಕು ನಾವು, ಮೇಯ್ನು ತಂದೆ ತಾಯಿಗಳನ್ನು ಲೆಕ್ಕಕ್ಕೆ ತಗೊಬೇಕು.
ಹ್ಮ್ ನಿಜ
ಹಂಗಾಗಿ ಅವ್ರ ಮಾತನ್ನು ನಾವು ಮೀರಬಾರ್ದು. ಹಾಗಾಗಿ ಅವರ ಕುಟುಂಬದವರನ್ನ ಇವ್ರ ಕುಟುಂಬದವರನ್ನ ಒಪ್ಪಿಸಿ, ನಿಮ್ಮ ತಂದೆ ತಾಯಿಗಳನ್ನ ಆ ಹುಡುಗನ ತಂದೆ ತಾಯಿಗಳನ್ನ ಒಪ್ಪಿಸ್ಕೊಂಡು ಈ ಮದುವೆ ಆದ್ರೆ ನಿಮ್ಮ ಜೀವನದಲ್ಲಿ ಸುಖ ಸಂತೋಷ ಅನ್ನೋದು ತುಂಬಿ ಬರುತ್ತೆ ಅಲ್ವಾ? ಆ ರೀತಿಯಾಗಿ ಮದುವೆ ಆದ್ರೇನೆ ಒಳ್ಳೇದು ಅಂತ ನಾವು ಭಾವಿಸ್ತಾ ಇದ್ದೀವಿ.
ನಿಜ ಗುರೂಜಿ.
ಆಮೇಲೆ ಇನ್ನೊಂದೇನಂತಂದ್ರೆ, ಇಲ್ಲಿ ಒಂದು ಹಾಡಿದೆ, ನೀವು ಕೇಳಿರ್ತೀರಾ ಅನ್ಸುತ್ತೆ ಅಲ್ವಾ? ಪ್ರೀತಿ ಮಾಡಬಾರದು, ಮಾಡಿದರೆ ಜಗಕ್ಕೆ ಹೆದರಬಾರದು, ಲೋಕವೇ ಹೇಳಿದ ಮಾತಿದು, ವೇದದ ಸಾರವೇ ಕೇಳಿದು, ಪ್ರೀತಿ ಮಾಡಬಾರದು, ಮಾಡಿದರೆ ಜಗಕ್ಕೆ ಹೆದರಬಾರದು. ಇಲ್ಲಿ ಇನ್ನೊಂದನ್ನು ಸೇರಿಸ್ಕೊಬೇಕು ನೀವು, ಜಗಕ್ಕೆ ಎದುರೋದಲ್ಲ, ಪ್ರೀತಿ ಮಾಡಬಾರದು, ಮಾಡಿದರೆ ದುಡ್ಡಿಗೆ ಹೆದರಬಾರದು, ಹಣಕ್ಕೆ ಹೆದರಬಾರದು. ಇಲ್ಲಿ ಮೇನು ನೀವು ಮದುವೆ ಆಗೋದು ರೈಟು, ಓಕೆನಾ?
ನಿಜ.
ನೀವು ಮದುವೆ ಆಗಿ ಅಲ್ವಾ, ನಿಮ್ಮ ಜೀವನಕ್ಕೆ ಒಂದುವಷ್ಟು ಹಣ ಇರ್ಬೇಕು ನಿಮ್ಮ ಹತ್ರ.
ಹೌದು, ಕರೆಕ್ಟ್,
ಹಾಗಿದ್ದಾಗ ಏನಾಗುತ್ತೆ ಅಂತಂದಾಗ ನಿಮ್ಮ ಜೀವನವೆಲ್ಲ ಸುಖ ಸಾಗರವಾಗಿರುತ್ತೆ.
ನಿಜ.
ಅಕಸ್ಮಾತು ನೀವು ಮದುವೆ ಆಗಿದ್ದೀರಾ, ಹಳ್ಳಿಯಲ್ಲಿದ್ದೀರಾ, ಏನೋ ಒಂದು ವಸ್ತು ಕೊಡಬೇಕು, ನಿಮ್ಮ ಹತ್ರ ದುಡ್ಡಿಲ್ಲ ಅಂತ ಇಟ್ಕೊಳ್ಳಿ, ಆಗೇನು ಅನ್ಸುತ್ತೆ ನಿಮಗೆ? ನಾನು ಏನಕ್ಕಾದ್ರೂ ಮದುವೆ ಆದ್ನೋ ಅಲ್ವಾ, ಈ ರೈತ ಕುಟುಂಬದವ್ರನ್ನ ಏನಕ್ಕಾದ್ರೂ ಮದುವೆ ಆದ್ನೋ, ನಾನು ಯಾರನ್ನೋ ಬೇರೆಯವ್ರನ್ನ ಮದುವೆ ಆಗಿದ್ದಿದ್ರೆ ನಾನು ಆರಾಮಾಗಿರ್ತಾ ಇದ್ದೆ, ಅದೆಲ್ಲ ಜ್ಞಾಪಕ ಬರುತ್ತೆ ಅವೆಲ್ಲ, ಅರ್ಥ ಆಯ್ತಾ?
ಬೇಜಾರಾಗ ಹೋಗುತ್ತೆ. ಹೌದು, ನಿಜ ನಿಜ ನಿಜ.
ಅದೇ ನಿಮ್ಮ ಹತ್ರ ದುಡ್ಡಿತ್ತು, ಜಾಸ್ತಿ ಹಣ ಇತ್ತು ಅಂತ ಇಟ್ಕೊಳ್ರೆ, ನೀವು ಏನು ಬೇಕಾಗಿರೋ ತಗೊಂಬೋದು, ಸಿಟಿಗೆ ಓಡಾಡ್ಬೋದು ಅಲ್ವಾ, ಎಲ್ಲಿ ಬೇಕಾಗಿದ್ರು ಓಡಾಡ್ಬೋದು. ನಿಮ್ಮ ಜೀವನಕ್ಕೆ ಏನು ಬೇಕು, ಮನೆಗೆ ಏನು ಬೇಕು, ನಿಮ್ಮ ಜೀವನ ಪೂರ್ತಿಯಾಗಿ ನೀವು ಸುಖವಾಗೇ ಇರ್ಬೋದು.
ಹೌದು.
ಅದನ್ನು ಬಿಟ್ಟು ನೀವು ನಾನೇನೋ ಪ್ರೀತಿ ಮಾಡ್ಬಿಟ್ಟಿದ್ದೀನಿ, ನಾನೇನೋ ಮದುವೆ ಮಾಡ್ಕೊಂಡ್ಬಿಡ್ತೀನಿ, ಈಗ ತಕ್ಷಣಕ್ಕೆ ನೋಡಿ ಹೆಣ್ಮಕ್ಳು ಒಂದು ಮಿಸ್ಟೇಕ್ ಮಾಡ್ತಾರೆ, ಹೆಣ್ಮಕ್ಳೇ ಅಂತಲ್ಲ ಗಂಡ್ಮಕ್ಳು ಅಷ್ಟೇ ಒಂದು ಮಿಸ್ಟೇಕ್ ಮಾಡ್ತಾರೆ. ಏನಂತಂದ್ರೆ ಅವರ ಡಿಸೈನ್ ಎಲ್ಲಿ ತನಕ ಕೊಡ್ತಾರೆ ಅಂತಂದ್ರೆ ಮದುವೆ ಆಗೋ ತನಕ ಕೊಡ್ತಾರೆ.
ಹ್ಮ್
ಅದು ಏನಂತ ಡಿಸೈನ್ ಕೊಡ್ತಾನೆ ಹುಡುಗ ಅಂತಂದ್ರೆ, ನಾನು ಏನೇ ಮಾಡಿ, ನಾನು ಎಷ್ಟೇ ಕಷ್ಟ ಬಿದ್ರೇನೋ, ನಾ ಹುಡುಗಿನ ಗುಡಿಸ್ಲಲ್ಲಿ ಇಟ್ಕೊಂಡು ನಾನು ಸಾಕಿದ್ರೇನೋ ಮದುವೆ ಮಾಡ್ಕೊಂಡ್ಬಿಡ್ತೀನಿ
ಹ್ಮ್ ಹೌದು.
ಅಲ್ವಾ. ನೋಡಿ, ಇವ್ನು ಡಿಸೈನೇ ಕೊಟ್ಬಿಟ್ಟಿದ್ದಾನೆ ಏನಂತ, ಮದುವೆ ಆಗ್ತಾನೆ, ಗುಡಿಸ್ಲಲ್ಲಿ ಇಟ್ಕೊಂಡು ಸಾಕ್ತಾನೆ.
ಗುಡ್ಸ್ಲ ಇಟ್ಕೊಂಡು. ಹೌದು,
ಅಷ್ಟ್ ಮಾತ್ರಕ್ಕೆ ನೀನ್ ಮದುವೆ ಏನಕ್ಕೆ ಆಗ್ತಾ ಇದೀಯ ಅಲ್ವಾ?
ಎಕ್ಸಾಕ್ಟ್ಲಿ.
ನಮಗೆ ಊಟ ಇಲ್ದಿದ್ರೇನು ಪರವಾಗಿಲ್ಲ, ನಾವು ಹೆಂಗಾದ್ರೂ ಇರ್ತೀವಿ, ಮದುವೆ ಮಾಡ್ಕೊಂಡ್ಬಿಡ್ತೀವಿ.
ಪ್ರೀತಿ.
ಅದನ್ನ ಬಿಟ್ಟು ಮೊದಲು ನಿಮ್ಮ ಜೀವನಕ್ಕೆ ಸರಿ ಹೋಗುವಷ್ಟು ಹಣವನ್ನು ಸಂಪಾದನೆ ಮಾಡ್ಕೊಳ್ಳಿ, ಆಮೇಲೆ ಮದುವೆ ಆಗಿ ನಿಮ್ಮ ಜೀವನವೆಲ್ಲ ಸುಖ ಸಾಗರವಾಗಿರುತ್ತೆ.
Okay, thank you Guruji. Even ಇದು ಬೃಂದಾ ಅವ್ರ ಪರ್ಸನಲ್ ಮ್ಯಾಟರ್ ಆಗಿದ್ರು ತುಂಬಾ ಜನರಿಗೆ ಈ ತರ ಒಂದು ಗೊಂದಲಗಳು ಸೃಷ್ಟಿ ಆಗ್ತಾ ಇರತ್ತೆ ಅವಾಗವಾಗ. ಒಂದ್ ಕಡೆ ಪ್ರೀತಿನೂ ಬಿಡಕ್ಕಾಗಲ್ಲ, ಈ ಕಡೆ ಪೇರೆಂಟ್ಸ್ನು ಬಿಡಕ್ಕಾಗಲ್ಲ, ಜೊತೆಗೆ ಮದ್ವೆ ಆಗಿ ನೆಮ್ಮದಿಯಾಗಿರೋಣ ಅಂತ ಅಂದ್ರೆ ಅದೇ ನೀವ್ ಹೇಳ್ದಾಗೆ ದುಡ್ಡಿನ ಸಮಸ್ಯೆಗಳು.
ಹೌದಮ್ಮ.
ಆಬ್ವಿಯಸ್ಲಿ ಪರ್ಸನಲ್ ಲೈಫ್ ನ ಡಿಸಿಷನ್ ತಗೋಬೇಕಾದ್ರೆ ಇದೇ ತರ ಯೋಚನೆ ಮಾಡಿ ಡಿಸಿಷನ್ ತಗೊಳ್ಳಿ. ಹಾಗೆ ಬೃಂದಾ ಅವರಿಗೆ ಎಸ್ಪೆಷಲಿ ನಮ್ಮ ಗುರುಗಳು ಹೇಳಿದ ಈ ತರ ಟಿಪ್ಸ್ಗಳು ಸ್ವಲ್ಪ ಯೂಸ್ ಆಗಿದೆ ಅಂತ ಅನ್ಕೊಳ್ತೀನಿ. ನಿಮ್ಗೂ ಕೂಡ ಥಿಂಕಿಂಗ್ ಲೆವೆಲ್ಗೆ ಒಂಚೂರು ಕೆಲ್ಸ ಕೊಡ್ಬೇಕು ಅಂತ ಹೇಳ್ತಾ, ಹಾಗೆ ಬೇರೆಯವ್ರಿಗೂ ಕೂಡ ಇದೇ ತರ ಏನಾದ್ರು ಪ್ರಶ್ನೆಗಳಿದ್ರೆ, ಗೊಂದಲಗಳಿದ್ರೆ ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ, ಅಥವಾ ಡೈರೆಕ್ಟ್ ಆಗಿ ಮೆಸೇಜ್ ಮಾಡಿ ಫೇಸ್ಬುಕ್ ಅಲ್ಲಿ ಅಥವಾ ಇನ್ಸ್ಟಾಗ್ರಾಮ್ ಅಲ್ಲಿ ನಿಮ್ಮೆಲ್ಲಾ ಪ್ರಶ್ನೆಗಳಿಗೆ ಗುರುಜಿ ಉತ್ತರವನ್ನ ಕೊಡ್ತಾರೆ. ಹಾಗೆ ನೀವು ಕಾಲ್ ಕೂಡ ಮಾಡಬಹುದು. ಇದೆಲ್ಲದಕ್ಕಿಂತ ಬೆಟರ್ ಅಂದ್ರೆ ಕ್ಲಾಸಿಗೆ ಬಂದು ನಿಮ್ಗೆ ಏನೇ ಸಮಸ್ಯೆಗಳಿರೋದನ್ನ ಡೈರೆಕ್ಟ್ ಆಗಿ ಗುರುಜಿ ಹತ್ರ ಮಾತಾಡಿ ಒಂದ್ಸತಿ ಡೈರೆಕ್ಟ್ ಕಮ್ಯುನಿಕೇಶನ್ ಇದ್ರೆ ತುಂಬಾನೇ ಒಳ್ಳೇದು ಅಂತ ನನ್ನ ಸಲಹೆ ಕೂಡ. ಹಾಗೆ ಇದುವರೆಗೂ ಕ್ಲಾಸಸ್ ಅಟೆಂಡ್ ಮಾಡಿ ಅವ್ರ ಸಮಸ್ಯೆಗಳನ್ನ ಬಗೆಹರಿಸ್ಕೊಂಡಿರೋರ ಸಲಹೆ ಕೂಡ ಆಗಿರುತ್ತೆ.
ಸೊ ಹೀಗೆ ವಿಡಿಯೋಗಳನ್ನ ನೋಡ್ತಾ ಇರಿ, ತುಂಬಾ ಒಳ್ಳೊಳ್ಳೆ ವಿಡಿಯೋಸ್ಗಳು ಬರ್ತಾ ಹೋಗುತ್ತೆ. ಪ್ರತಿಯೊಬ್ಬರ ಪ್ರಶ್ನೆಗಳಿಗೆ ಪರ್ಸನಲ್ ಪರಿಹಾರಗಳನ್ನ ಗುರುಜಿ ಕೊಡ್ತಾ ಹೋಗ್ತಾರೆ ಅಂತ ಹೇಳ್ತಾ ಮುಂದಿನ ಕಾರ್ಯಕ್ರಮದಲ್ಲಿ ಮತ್ತೆ ಸಿಗೋಣ. ನಮಸ್ಕಾರ ಗುರುಜಿ. ನಿಮ್ಗೂ ಕೂಡ ನಮಸ್ಕಾರ ಗುರುಜಿ.
ನಮಸ್ಕಾರ ಅಮ್ಮ. ಅದೇ ರೀತಿಯಾಗಿ ಈಗ ಯಾರೆಲ್ಲ ಮದುವೆ ಆಗಬೇಕು, ನಾನು ಲವ್ ಮಾಡಿದ್ದೀನಿ ಅಂತೀರ, ಅವರೊಂದು ಅಫರ್ಮೇಷನನ್ನು ಬರ್ಕೊಳ್ಳಿ ತಪ್ಪದೆ. ಈ ಅಫರ್ಮೇಷನನ್ನು ಫಾಲೋ ಮಾಡಿದ್ರೆ ನಿಮಗೆ ಒಳ್ಳೆ ಹುಡುಗ ಸಿಗ್ತಾನೆ, ಒಳ್ಳೆ ಹುಡುಗಿ ಸಿಗುತ್ತೆ. ಯಾವ ರೀತಿ ನೀವು ಬರೀಬೇಕು ಅಂತಂದರೆ, ನನಗೆ ನನ್ನ ಜೀವನದುದ್ದಕ್ಕೂ ನನ್ನನ್ನು ಇಷ್ಟಪಡುವಂತಹ ಹುಡುಗಿ ನನಗೆ ಸಿಕ್ಕಿದ್ದಕ್ಕೆ ವಿಶ್ವಕ್ಕೆ ಕೃತಜ್ಞತೆಗಳು. ನನ್ನ ಜೀವನದ ಉದ್ದಕ್ಕೂ ನನ್ನನ್ನು ಇಷ್ಟಪಡುವಂತಹ ಹುಡುಗಿ ನನಗೆ ಸಿಕ್ಕಿದ್ದಕ್ಕೆ ವಿಶ್ವಕ್ಕೆ ಕೃತಜ್ಞತೆಗಳು, ಹುಡುಗ ನನಗೆ ಸಿಕ್ಕಿದ್ದಕ್ಕೆ ವಿಶ್ವಕ್ಕೆ ಕೃತಜ್ಞತೆಗಳು ಅನ್ನೋದನ್ನು ನೀವು ಬರೆದ್ರೆ ನಿಮ್ಮ ಜೀವನ ಪೂರ್ತಿಯಾಗಿ ನಿಮ್ಮನ್ನು ಇಷ್ಟಪಡುತ್ತಾರೆ.
ಓ ಸೂಪರ್.
ಆ ರೀತಿಯಾಗಿ ಅಫರ್ಮೇಷನ್ ಮಾಡ್ಕೊಳ್ಳಿ, ನಿಮ್ಗೆ ಅದೇ ಥರನೇ ಆಗುತ್ತೆ.
ಸೊ ಇದು ಲವ್ ಮ್ಯಾರೇಜ್ ಮತ್ತೆ ಅರೇಂಜ್ ಮ್ಯಾರೇಜ್ ಎರಡಕ್ಕೂ ವರ್ಕ್ ಆಗುತ್ತೆ ಅಂತ ಅನ್ಸುತ್ತೆ.
ಆಗುತ್ತಮ್ಮ, ಆಗುತ್ತೆ.
ಸೂಪರ್. ಸೊ ಯಾರ್ಯಾರಿಗೆ ಆ ಲವ್ ಮ್ಯಾರೇಜ್ ಅಥವಾ ಅರೇಂಜ್ ಮ್ಯಾರೇಜ್ ಚೆನ್ನಾಗಿರ್ಬೇಕಪ್ಪ, ಸ್ವಲ್ಪ ಭಯ ಇದೆ ಅಂತ ಇರುತ್ತೋ ಅವರು ಈ ಅಫರ್ಮೇಶನ್ ನ ಟ್ರೈ ಮಾಡ್ಬೋದು. ನಿಮ್ಮ ಪ್ರೀತಿಯ, ನಿಮ್ಮನ್ನ ತುಂಬಾ ಪ್ರೀತಿಸುವಂತ ಹುಡುಗನ ಅಥವಾ ಹುಡುಗಿನ ಪಡ್ಕೋಬಹುದು ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ.